ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಮ್ಮ ಪ್ರತಿಯೊಂದು ವಿಡಿಯೋದ ಕೊನೆಯ ಭಾಗದಲ್ಲಿ ನಿಮಗೆ ಒಂದೊಂದು ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ಇವತ್ತಿನ ದಿನ ಸಹಿತವಾಗಿ ತಾವು ಷೇರು ಮಾರ್ಕೆಟಲ್ಲಿ ವ್ಯವಹಾರವನ್ನು ಮಾಡ್ತಾ ಇದ್ದೀರಿ. ಕೆಲವ್ರದ್ದು ಅದೇ ವೃತ್ತಿಯಾಗ್ಬಿಡುತ್ತೆ. ಆ ವೃತ್ತಿ ಕೆಲವೊಬ್ಬೊಬ್ಬರನ್ನ ಅವರ ಜಾತಕದಲ್ಲಿ ಪಂಚಮ ಸ್ಥಾನ, ಏಕಾದಶ ಭಾವದ ದಶ ಅಥವಾ ಅವೆರಡು ಕನೆಕ್ಷನ್ಸ್ ಚೆನ್ನಾಗಿದೆ ಅಂದಾಗ ಒಂದು ಸ್ವಲ್ಪ ಶೇರ್ ಮಾರ್ಕೆಟಲ್ಲಿ ಲಾಭವನ್ನು ತಗೊಳ್ತೀರ. ಕೆಲವರು ಅದನ್ನೇ ವೃತ್ತಿಯನ್ನು ಮಾಡಿಕೊಂಡು ಜೀವನದಲ್ಲಿ ತುಂಬ ಅಧಃಪತನಕ್ಕೆ ಹೋಗ್ತಾರೆ. ಕೆಲವರು ಒಂದು ಮಾಡ್ರೇಟ್ ಆಗಿರ್ತಾರೆ, ತುಂಬ ಹೈಕ್ ಹೋಗೋದು ಕಷ್ಟ. ಯಾಕೆಂದರೆ ಪಂಚಮ ಸ್ಥಾನ ಲಾಟರಿಯ ಸ್ಥಾನ, ಒಡೆದ್ರೆ ಸರಿಯಾಗಿ ಬರ್ತದೆ, ಬಿತ್ತು ಅಂದರೆ ಅದೇ ಥರ ಒದೆನೂ ಬೀಳುತ್ತೆ ಅಫ್ಕೋರ್ಸ್. ಹಾಗಾಗಿ ನಾವು ಷೇರು ಮಾರ್ಕೆಟಲ್ಲಿ ಒಂದು ಕನ್ಸಿಸ್ಟೆನ್ಸಿಯನ್ನು ಕಾಣ್ಕೋಬೇಕು ಗುರುಗಳೇ. ಈ ಮಂತ್ರವನ್ನು ಜಪವನ್ನು ಮಾಡಿ, ನಿಮಗೆ ತುಂಬ ಹೈಕ್ ಹೋಗುತ್ತೆ, ನಷ್ಟವನ್ನು ತಪ್ಪಿಸ್ಲಿಕ್ಕೆ ಒಂದು ಸನ್ಮಾರ್ಗದ ಬುದ್ಧಿ ಸಿಗುತ್ತೆ. ಅದು ಯಾವ ಮಂತ್ರ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ನಾನು, ಅದನ್ನು ಪಠಣೆ ಮಾಡಿ ಶುಭವಾಗ್ತದೆ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಬುಧವಾರ ಸಪ್ತಮಿ ತಿಥಿ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಇದ್ದು ತದನಂತರ ಅಷ್ಟಮಿ ತಿಥಿ ಪ್ರಾರಂಭ. ಶುಕ್ಲಪಕ್ಷ ಧೃತಿಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಮೂವತ್ತೊಂದು ನಿಮಿಷದವರೆಗೂ, yamaganda ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೂ, ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ ನಾಲ್ಕು ಗಂಟೆ ಒಂಬತ್ತು ನಿಮಿಷದಿಂದ ನಾಲ್ಕು ಗಂಟೆ ಐವತ್ನಾಲ್ಕು ನಿಮಿಷ ಸಾಯಂಕಾಲದವರೆಗೂ. ಈ ಒಂದು ದಿನದಲ್ಲಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ನೋಡೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಎರಡು ವಿಭಿನ್ನತೆಯಾಗಿರ್ತಕ್ಕಂಥ ವಿಚಾರಗಳನ್ನು ನೋಡ್ಬೋದು. ನೀಚಭಂಗ ರಾಜಯೋಗದ ತತ್ವ, ದಾಂಪತ್ಯದಲ್ಲಿ ವಿರಸತೆ ಬಂದು ತದನಂತರ ಸ್ವಲ್ಪ ಮಟ್ಟಿಗೆ ಪ್ರೀತಿ ಬರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲೂ ಹಾಗೆ. ಇವೆರಡು ವಿಚಾರಗಳಲ್ಲಿ ಅವರು ಈ ಒಂದು ಫಲಾನುಫಲಗಳನ್ನು ನೋಡ್ತಾರೆ. ಆರೋಗ್ಯದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಮಯ.
ಎದುರಾಳಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತರಾಗಿರಬೇಕು. ಪಾರ್ಟ್ನರ್ಶಿಪ್ ವ್ಯವಹಾರವನ್ನು ಮಾಡ್ತಾ ಇದ್ದೇವೆ ಅಂದಾಗ ಅಲ್ಲೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ದಿನ ಮೇಷರಾಶಿಯವರ ಜಾತಕವನ್ನು ಅಂದರೆ ಈ ದಿನದ ಫಲಾನುಫಲಗಳನ್ನು ನೋಡಿದಾಗ ಒಂದು ಶುಭ ಅಶುಭದ ಸಾಂಕೇತಿಕವಾಗಿ ನಡೀತಕ್ಕಂಥದ್ದಿರ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗ್ತದೆ. ವಿದ್ಯಾರ್ಥಿಗಳಿಗೆ ಕೂಡ ಒಂದು ರೀತಿಯಾಗಿ ಶುಭದ ಕಾಲ ಇರ್ತಕ್ಕಂಥದ್ದಿರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡಿ ಸರ್ಕಾರದ ಒಂದು ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು ಕೂಡ ಈ ದಿನದ ಒಂದು ಮಹತ್ವವನ್ನು ಕೊಡುತ್ತೆ. ಮೇಷರಾಶಿಯವರು ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಬೀಜಾಕ್ಷರಿ ಮಂತ್ರವನ್ನು ಸೂರ್ಯನ ಅಭಿಮುಖವಾಗಿ ಕೂತು ಪಠನೆ ಮಾಡಿ ಶುಭತ್ವ ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಬದಲಾವಣೆಗೆ ವಿಶೇಷವಾಗಿರ್ತಕ್ಕಂಥ ಸಮಯ. ಹಾಗೆ ತಾವು ಒಂದು ಸರಳವಾಗಿ ಹೇಳಬೇಕು ಅಂದರೆ ವೃಷಭ ರಾಶಿಯವರು ಮನೆಯ ವಿಚಾರದಲ್ಲಿ ಸಮಸ್ಯೆಗಳು ಬಂದು ಸ್ವಲ್ಪ ಮಟ್ಟಿಗೆ ದೂರ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅರ್ಥಾತ್ ಏನು ದೂರ ಹೋಗ್ತಕ್ಕಂಥದ್ದು ಏನು ಅಂದರೆ ಸ್ವಲ್ಪ ಮನಸ್ತಾಪಗಳು ಬಂದು ಮನೆಯಿಂದ ದೂರ ಉಳಿತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅದರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ಸೂರ್ಯನ ಮಂತ್ರ ಅಥವಾ ಶಿವನ ಮಂತ್ರಗಳನ್ನು ಪಠನೆ ಮಾಡಿ ಗಂಧವನ್ನು ಈ ದಿನ ಹಣೆಯಲ್ಲಿ ತಿಲಕವಾಗಿ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ಅಷ್ಟು ಶುಭದ ವಾತಾವರಣ ಇರೋದಿಲ್ಲ. ಮಿಥುನ ರಾಶಿ ಮಿಥುನ ರಾಶಿ ನೋಡಿ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ತನ್ನ ಪ್ರಯತ್ನದಲ್ಲಿ ಸೋಂಬೇರಿತನ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಮನಸ್ಥಿತಿನೂ ಕೂಡ ವಿಕೋಪಕ್ಕೆ ಹೋಗ್ತಕ್ಕಂಥದ್ದು ಈ ದಿನ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ತಮ್ಮ ಒಂದು ರೆಕಾರ್ಡ್ಸ್ ಆಗಿರ್ಬೋದು ಅಥವಾ ಪ್ರಯತ್ನದಲ್ಲಿ ಸೋಲಾಗ್ತಿದೆ ಅಂತಕ್ಕಂಥ ಮನೋಭಾವ ಮಿಥುನ ರಾಶಿಯವರಿಗೆ ಬರ್ತದೆ. ಬಟ್ ಆ ಥರದ ಅನುಭವಗಳು ಈ ದಿನ ಆಗದ್ದು ಸಹಜವಾಗಿದೆ. ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಕೇವಲ ತಾವು ಶಾಂತ ಚಿತ್ತದಿಂದ ಯೋಚನೆ ಮಾಡಿ. ಗುರುವಿನ ಬಲ ಇದೆ ಮಿಥುನ ರಾಶಿಯವರಿಗೆ, ಶುಭವನ್ನು ತರ್ತದೆ. ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ, ಅಷ್ಟು ಉತ್ತಮತೆ ಬರಲ್ಲ. ಹಲವಾರು ಪ್ರಯತ್ನ ದ್ಯಾನ್ ಸಕ್ಸಸ್ ರೇಟ್ ಇರುತ್ತೆ. ಸ್ವಲ್ಪ ಕಿರಿಕಿರಿ ಇರ್ತಕ್ಕಂಥ ಸಮಯ. ಶಾಂತ ಚಿತ್ತರಾಗಿ ಓಂ ಸೋಂ ಸೋಮಾಯ ನಮಃ ಮಂತ್ರ ಜಪವನ್ನು ಮಾಡಿ ಶಾಂತವಾಗ್ತೀರಿ. ಬೇರೆ ಏನು ಫಲ ಸಿಗೋದಿಲ್ಲ, ಶಾಂತತೆ ಬರ್ತದೆ, ಅಫ್ಕೋರ್ಸ್ ಧೈರ್ಯ ಬರ್ತದೆ.
ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಕಟಕ ರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗೂ ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಸಾಧ್ಯತೆ ಬರ್ತದೆ, ಸ್ವಲ್ಪ ಎಚ್ಚರಿಕೆ. ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ, ವಿದ್ಯಾರ್ಥಿಗಳಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಕಟಕ ರಾಶಿಯವರಿಗೆ ಈ ದಿನ ಲಭ್ಯವಾಗ್ತದೆ. ಸಾಧ್ಯವಾದರೆ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ಶುಭವಾಗ್ತದೆ. ಸಿಂಹರಾಶಿ ಸಿಂಹರಾಶಿಯವರಿಗೆ ನೋಡಿ, ಸುಮ್ಮನೆ ಅನ್ನೆಸೆಸರಿ ಪ್ರಯತ್ನ ಮಾಡಿದ್ರೂ ತನ್ನ ಕೆಲಸ ಆಗಲಿಲ್ಲ ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಹಾಗೆಯೇ ಕೆಲಸದಲ್ಲಿ ಸ್ವಲ್ಪ ಅಡೆತಡೆ ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಆದಷ್ಟು ಈ ಸಿಂಹರಾಶಿಯವರು ಪ್ರಯತ್ನವನ್ನು ಪಟ್ಟರೂ ಸಹಿತ ಈ ದಿನದ ಕೆಲಸಗಳು ಅಷ್ಟು ಸುಗಮವಾಗಿ ನಡೆಯದಲ್ಲೇ ಇರ್ತಕ್ಕಂಥದ್ದು ತೋರಿಸ್ತದೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ವಾದ ವಿವಾದಗಳ ಬಗ್ಗೆ ಸ್ವಲ್ಪ ದೂರ ಇರಿ. ಯಾವುದೇ ಕಾರಣಕ್ಕೂ ಕೂಡ ವಾದಕ್ಕೆ ಇಳಿಬೇಡಿ. ಈ ದಿನ ಸ್ವಲ್ಪ ಸಮಸ್ಯೆ ಬರುತ್ತೆ. ಯಾವುದಾದ್ರೂ ಒಂದು ವಿಚಾರದಲ್ಲಿ ತಾವು ಮಾಡಿರ್ತಕ್ಕಂಥ ಕೃತ್ಯ ಈ ದಿನ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಕಡಾಖಂಡಿತವಾಗ್ತದೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಸಾಧ್ಯವಾದಷ್ಟು ಸಹಿತ ಹಣಕಾಸಿನ ವಿಚಾರದಲ್ಲಿ ಯೋಚನೆಗಳು ಬರುತ್ತೆ. ಹೇಗೆ ಹಣಕಾಸು, ಕುಟುಂಬದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಯೋಚನೆ ಬರ್ತಕ್ಕಂಥದ್ದಿರುತ್ತೆ. ಬುದ್ಧಿವಂತಿಕೆಯಿಂದ ಈ ದಿನವನ್ನು ಕಳೆಯಿರಿ, ಖಂಡಿತ ಲಾಭದಲ್ಲಿ ಒಂದು ದಿನ ಶುಭವಾಗ್ತದೆ, ಕೊನೆಗೊಳ್ಳುತ್ತದೆ. ಕನ್ಯಾ ರಾಶಿಯವರು ಸಾಧ್ಯವಾದಷ್ಟು ಕೂಡ ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ತರುತ್ತೆ. ವಿದ್ಯಾರ್ಥಿಗಳು ಕೂಡ ಅಷ್ಟೇ ಸುಲಭವಾಗಿರ್ತಕ್ಕಂಥ ಮಾರ್ಗ. ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭವಾಗ್ತದೆ. ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭವನ್ನು ತರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರಿಗೂ ಸಹಿತ ಏಕಾದಶಾಧಿಪತಿ ಲಗ್ನದಲ್ಲಿದ್ದಾನೆ. Will power ಜಾಸ್ತಿ ಇರ್ತದೆ, ವಿಲ್ ಪವರ್ನ ಜಾಸ್ತಿ ಮಾಡ್ಕೊಳ್ಳಿ. ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ತಾವು ತಾಳ್ತಕ್ಕಂಥ ನಿರ್ಧಾರಗಳು ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಕೇವಲ ಕಾಲ್ಪನಿಕ ಲೋಕವನ್ನು ಬಿಟ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ವಾಸ್ತವತೆಯನ್ನು ಅಡಾಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಇನ್ನೂ ಕಲಿತಕ್ಕಂಥದ್ದು ಇದೆ ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವ್ಯವಹಾರಸ್ಥರಿಗೆ ಸ್ವಲ್ಪ ಶುಭ ಕಾಲ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರುತ್ತೆ. ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ನಷ್ಟವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿದೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಶಿವನ ಅಷ್ಟೋತ್ತರ ಅಥವಾ ರುದ್ರ ಚಮಕಗಳನ್ನು ಪಠನೆ ಮಾಡಿ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ಗೋಧಿಯ ಪಾಯಸವನ್ನು ಹಂಚಿ ಅಷ್ಟು ಉತ್ತಮದ ದಿನವಲ್ಲ. ಎಲ್ಲ ಕರ ವರ್ಗದವರಿಗೂ ಕೂಡ ಅಷ್ಟು ಉತ್ತಮತೆ ಇಲ್ಲ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಧನುರಾಶಿ.
ನೋಡಿ, ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ತಂದೆಯ ವಿಚಾರದಲ್ಲಿ ಸ್ವಲ್ಪ ಲಾಭ ಬರ್ತದೆ, ಹಿರಿಯರ ವಿಚಾರದಲ್ಲಿ ಸ್ವಲ್ಪ ಲಾಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಾಧಾರಣವಾಗಿ ಹೈಕೋಗಲ್ಲ, ಒಂದು ಲಾಭದ ವಿಚಾರವಾಗಿ ಇರ್ತಕ್ಕಂಥದ್ದು ಈ ದಿನ ತೋರ್ತದೆ. ಹಾಗೆ ಸಹೋದರರಲ್ಲಿ ಭಿನ್ನಾಭಿಪ್ರಾಯ, ಅಣ್ಣಂದರ ವಿಚಾರದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಕ್ಕಂಥದ್ದು ಧನುರಾಶಿಯವರಿಗೆ ತೋರ್ತದೆ. ಆರೋಗ್ಯದ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಮಿಕ್ಕ ವಿಚಾರಗಳು ಕೂಡ ಸಾಧಾರಣತೆಯಿಂದ ಕೂಡಿರ್ತಕ್ಕಂಥದ್ದು ಧನುರಾಶಿಯವರಿಗಿದೆ. makara rashi. ಮಕರ ರಾಶಿಯವ್ರಿಗೆ ನಾನು ಕಷ್ಟಪಟ್ಟಿರ್ತಕ್ಕಂಥದ್ದು ಇವತ್ತು ನನಗೆ ಪ್ರಾಪ್ತಿ ಆಗಲೇಬೇಕು ಅಂತಕ್ಕಂಥ ಮನೋಭಾವತೆ ಇರುತ್ತೆ. ಆ ಮನೋಭಾವತೆಯಂತೆ ನಿಮ್ಮ ಮನೋಕಾಮನೆಗಳು ಈಡೇರ್ತಕ್ಕಂಥದ್ದು ಬರ್ತದೆ. ಬಟ್ ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮತೆಯನ್ನು ಇರ್ತಕ್ಕಂಥದ್ದು ಇರುತ್ತೆ. ತಾವು ಕಷ್ಟಪಟ್ಟಿರ್ತಕ್ಕಂಥದ್ದು ಇದರ ಪ್ರತಿಫಲವಾಗಿ ಪರಿಣಾಮವನ್ನು ಬೀರುತ್ತೆ. ಹಾಗೆ ತಾವು ಸ್ವಲ್ಪ ಮಟ್ಟಿಗೆ ಆ ಅಧಿಕಾರವನ್ನು ಸರಿಯಾಗಿ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿ. ಜೊತೆಗೆ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ, ವ್ಯವಹಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಲಾಭ ಇದೆ, ಶುಭವಾಗಲಿ. ಹಾಗೆ kumbha rashi. ನೋಡಿ, kumbha rashi ಮೊದಲನೇದಾಗಿ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಜೊತೆಗೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಅಸಡ್ಡೆ ಇರ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಇದ್ದಕ್ಕಿದ್ದಾಗೆ ದೂರ ಪ್ರಯಾಣಗಳು ಸಂಭವಿಸ್ಬೋದು ಕೆಲಸಕ್ಕೋಸ್ಕರ. ಹಾಗೆ ಮನಸ್ಥಿತಿ ಕೂಡ ಒಂದು ರೀತಿಯಾಗಿ ವಿಕೋಪಕ್ಕೆಲ್ಲಲಿರ್ತದೆ. ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸ ಕಾಣಿಸ್ತಾ ಇದೆ ಈ ದಿನ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದೇಳಿ. ಶಿವನ ಮಂತ್ರಗಳನ್ನು ಪಠಣೆ ಮಾಡಿ, ಹಾಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯ. ಕೊನೆಯದಾಗಿ meena rashi. ಖಂಡಿತವಾಗಿ ಮೀನರಾಶಿಯವರಿಗೆ ಜೆಂಟಲ್ಲಾಗಿ ದುಡ್ಡು ಬರುತ್ತೆ. ಕೇವಲ ನಿಮ್ಮ ಬುದ್ಧಿಶಕ್ತಿಯಿಂದ ಹಣವನ್ನು ಮಾಡ್ತಕ್ಕಂಥ ಕಾಂಬಿನೇಷನ್ ಇದೆ. ಜೊತೆಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಕಾಂಬಿನೇಷನ್ ಈ ಟ್ರೇಡಿಂಗಲ್ಲಿ ಮತ್ತು ತಮ್ಮ ಕಮಿಷನ್ ಆಧಾರಿತ ಒಂದು ಇದರಲ್ಲೂ ಕೂಡ ಲಾಭದ ವಾತಾವರಣ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಕೇವಲ ನೀವು ಮಾಡ್ತಕ್ಕಂಥದ್ದು ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಗೋಧಿಯ ಪಾಯಸವನ್ನು ಅಲ್ಲಿ ಪೂಜೆ ಆದ ನಂತರ ಶಿವನ ದೇವಸ್ಥಾನದಲ್ಲಿ ಹಂಚಿ. ಖಂಡಿತ ಈ ದಿನ ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಷೇರು ಮಾರ್ಕೆಟ್ ಅಂದರೆ ನಾನು ಯಾವಾಗಲೂ ಕೂಡ ಶೇರ್ಸ್ ನೋಡ್ತಾ ಇರ್ತೀನಿ ಗುರುಗಳೇ, ಲಾಭ ಬರಲಿ, ಅಟ್ಲೀಸ್ಟ್ ಒಂದು ಮಾಡ್ರೇಟಾಗಾದರೂ ಲಾಭ ಬರಲಿ ಗುರುಗಳೇ. ಕೇವಲ ಓಂ ಭೂಂ ಬುಧಾಯ ನಮಃ, ಓಂ ಭೂಂ ಬುಧಾಯ ನಮಃ, ಓಂ ಭೂಂ ಬುಧಾಯ ನಮಃ ಪ್ರತಿ ದಿವಸ ಇಪ್ಪತ್ತೊಂದು ನೂರ ಎಂಟು ಬಾರಿ ಉತ್ತರಾಭಿಮುಖವಾಗಿ ಕೂತು ಪಠಣೆ ಮಾಡಿ. ಅಟ್ಲೀಸ್ಟ್ ನಿಮಗೆ ನಷ್ಟದ ಭಾವ ಕಡಿಮೆ ಆಗುತ್ತೆ, ಶುಭವಾಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.